2 ಏಪ್ರಿಲ್ 2024ರಂದು ನಡೆದ SSLC ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಸಂಪೂರ್ಣ ಉತ್ತರಗಳು.
ಯುಗಾದಿ ಹಬ್ಬದ ಶುಭಾಶಯಗಳು ಕೂಡ ತಮ್ಮೆಲ್ಲರಿಗೂ ತಿಳಿಸುತ್ತಾ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರು ಮಾರ್ಚ್ ಏಪ್ರಿಲ್ 2024ರ ಒಂದನೇ ಪರೀಕ್ಷೆ ಅಂದ್ರೆ ಮಾಡೆಲ್ ಆನ್ಸರ್ಸ್ ಮಾದರಿ ಉತ್ತರಗಳು ಏಪ್ರಿಲ್ 2ನೇ ತಾರೀಕು 2 ಏಪ್ರಿಲ್ 2024ರಂದು ನಡೆದಿರುವಂತಹ ಒಂದು ಗಣಿತ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಜೊತೆಗೆ ಮಾದರಿ ಉತ್ತರಗಳನ್ನು ಇಲಾಖೆಯವರು ಬಿಟ್ಟಿರ್ತಾರೆ. ಆ ಉತ್ತರಗಳನ್ನು ಇವತ್ತು ತಮಗಾಗಿ ಈ ವಿಡಿಯೋ ಮುಖಾಂತರವಾಗಿ ನಾನು ತೋರಿಸ್ತಾ ಇದ್ದೇನೆ. ವಿಷಯ ಗಣಿತ. ವಿಷಯ ಗಣಿತ. ಇದು ನಡೆದಿರುವಂತಹ ದಿನಾಂಕ 2/4/2024. ಗರಿಷ್ಠ ಅಂಕಗಳು 80 ಅಂತ. ಇನ್ನು ಪ್ರಶ್ನೆ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಒಂದನೇದು ಬಹು ಆಯ್ಕೆ ಪ್ರಶ್ನೆಗಳು. ಇಲ್ಲಿ ಒಂದೊಂದು ಪ್ರಶ್ನೆ ಇರುತ್ತವೆ. ಒಟ್ಟು 8 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು 8 ಅಂಕಗಳು. ಇಲ್ಲಿ 15 ಮತ್ತು 20 ಈ ಸಂಖ್ಯೆಗಳ ಮಸ ಮತ್ತು ಲಸಾಗಳ, ಮಸ ಮತ್ತು ಲಸ ಅಲ್ಲ, ಮಸ ಮತ್ತು ಲಸಾಗಳ ಗುಣಲಬ್ಧ ಅಂತ ಕೇಳಿದ್ದಾರೆ. ನಮ್ಮ ಸೂತ್ರ ಇದೆ a into b equal to h into l. ಇದು ಎರಡು ಸಂಖ್ಯೆಗಳ ಗುಣಲಬ್ಧ ಮತ್ತು ಆ ಎರಡು ಸಂಖ್ಯೆಗಳ ಮಸ ಮತ್ತು ಲಸಾಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. ಹಾಗಾಗಿ ಎರಡು ಸಂಖ್ಯೆಗಳು ಏನೇನಿವೆ, 15 ಮತ್ತು 20 ಇವೆ. ಅವೆರಡರ ಗುಣಲಬ್ಧವು ಮಸ ಮತ್ತು ಲಸಾಗಳ ಗುಣಲಬ್ಧಕ್ಕೆ ಸಮನಾಗಿರುವುದರಿಂದ 15 ಇಂಟು 20 ಅಂದ್ರೆ ಎಷ್ಟು? 300. ಹಾಗಾಗಿ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದು? ಸಿ ಇದು ಸರಿಯಾದಂತಹ ಉತ್ತರ 300. ಎಚ್ ಇಂಟು ಎಲ್ ಅಂದ್ರೆ ಮಸ ಮತ್ತು ಲಸಾಗಳ ಗುಣಲಬ್ಧ 300 ಅನ್ನುವಂತಹ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಈ ಒಂದು ಬಹುಪದೋಕ್ತಿ p of x is equal to ax square plus bx plus c ನ ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿದ್ದಾಗ ಅಲ್ಫಾ ಬೀಟಾ ಅಂದ್ರೆ ಮೂಲಗಳ ಮೊತ್ತ ಮತ್ತು ಗುಣಲಬ್ಧಗಳು ಅಂತಿವೆ. ಮೊತ್ತವನ್ನು ಅಲ್ಫಾ ಪ್ಲಸ್ ಬೀಟಾದಿಂದ ಗುರುತಿಸ್ತೇವೆ, ಗುಣಲಬ್ಧವನ್ನು ಅಲ್ಫಾ ಇಂಟು ಬೀಟಾದಿಂದ ಗುಣಿಸ್ತೇವೆ. ಈಗ ಹಾಗಾಗಿ ಆ ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಇದ್ದಾಗ ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳು ಮೊತ್ತ ಗುಣಲಬ್ಧ ಅಲ್ಫಾ ಇಂಟು ಬೀಟಾ. ಹಾಗಾಗಿ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಸೂತ್ರ ಮೈನಸ್ ಬಿ ಭಾಗಿಲೆ ಇದೆ, ಮೂಲಗಳ ಮೊತ್ತ ಮೈನಸ್ ಬಿ ಭಾಗಿಲೆ ಇದೆ, ಮೂಲಗಳ ಗುಣಲಬ್ಧ ಅಂದ್ರೆ ಅಲ್ಫಾ ಇಂಟು ಬೀಟಾ ಅನ್ನುವಂತ ಸೂತ್ರ ಸಿ ಭಾಗಿಲೆ ಎ ಇದೆ. ಹಾಗಾಗಿ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದು? ಡಿ ಇದು ಸರಿಯಾದಂತಹ ಉತ್ತರ. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡೋಣ. Sin theta is equal to 4/5 ಆದ್ರೆ square root of 1 minus cos square ಥೀಟಾದ ಬೆಲೆ ಅಂತ ಕೇಳಿದ್ದಾರೆ. Square root of 1 minus cos square theta ಅಂದ್ರೆ 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಅಂದ್ರೆ ಅದು ಉತ್ತರ ಸೈನ್ ಸ್ಕ್ವೇರ್ ಥೀಟಾಗೆ ಸಮ ಇದೆ. Sin square theta plus cos square theta is equal to 1 ಅಂತಿದೆ. Sin square theta Plus cos square theta ಅನ್ನುವಂಥದ್ದು. ಇದರ ಬೆಲೆ ಎಷ್ಟಿದೆ ಅಂದ್ರೆ 1 ಇದೆ. ಹೀಗಾಗಿ ಈ sine square theta is equal to cos square theta ಆ ಕಡೆ ಹೋದ್ರೆ 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಅಂದ್ರೆ ಅದು ಸೈನ್ ಸ್ಕ್ವೇರ್ ಥೀಟಾ ಅನ್ನೋದು. ಈಗ ಸ್ಕ್ವೇರ್ ಮತ್ತು ರೂಟ್ ಅನ್ನು ಹೋಯ್ತು, ಏನು ಉಳಿತು ಇಲ್ಲಿ? ಬರೀ ಸೈನ್ ಥೀಟಾ ಉಳಿತು. ಸೈನ್ ಥೀಟಾ ಬೆಲೆ ಎಷ್ಟು ಕೊಟ್ಟಿದ್ದಾರೆ? 4/5 ಅನ್ನು ಕೊಟ್ಟಿರೋದ್ರಿಂದ ಇಲ್ಲಿ ಸೈನ್ ಥೀಟಾ ಬೆಲೆ 4/5 ಅನ್ನು ಆದೇಶಿಸಿದಾಗ ಬಂದಿರುವಂತಹ ಉತ್ತರ ಬಿ ಇದು ಸರಿಯಾದಂತಹ ಉತ್ತರ 4/5 ಅನ್ನುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಒಂದು ಖಚಿತ ಘಟನೆಯ ಸಂಭವನೀಯತೆ, ಖಚಿತ ಘಟನೆಯ ಸಂಭವನೀಯತೆ 1, ಅಸಂಭವ ಘಟನೆಯ ಸಂಭವನೀಯತೆ ಎಷ್ಟಿರುತ್ತೆ? 0. ಅಸಂಭವ ಘಟನೆಯ ಸಂಭವನೀಯತೆ ಎಷ್ಟಿರುತ್ತೆ ಅಂದ್ರೆ ಆ ಘಟನೆಯನ್ನ ಸಂಭವಿಸಲಿಕ್ಕೆ ಸಾಧ್ಯನೇ ಇಲ್ಲ, ಅದ್ರ ಉತ್ತರ 0 ಇರುತ್ತೆ. ಇದು ಅಸಂಭವ ಘಟನೆಯ ಸಂಭವನೀಯತೆ. ನಮಗೆ ಕೇಳಿದ್ದು ಖಚಿತ ಘಟನೆಯ ಸಂಭವನೀಯತೆ 1 ಅಂತ. ಇನ್ನು ಐದನೇ ಪ್ರಶ್ನೆಗೆ ಹೋಗೋಣ. ಚಿತ್ರದಲ್ಲಿ ವೃತ್ತದ ಛೇದಕ ಅಂತ ಕೇಳಿದ್ದಾರೆ. ಒಂದೊಂದಾಗಿ ನೋಡ್ತಾ ಇರೋ. OE ಏನಿದೆ? ತ್ರಿಜ್ಯ ಇದೆ. CD ಏನಿದೆ? ಜ್ಯಾ ಇದೆ. ಇದು A B P ಬಿಂದುವಿನಲ್ಲಿ ಸ್ಪರ್ಶಿಸಿರುವುದರಿಂದ ಇದನ್ನ ಸ್ಪರ್ಶಕ ಅಂತ ಕರಿತೀವಿ. ಹಾಗಾದ್ರೆ ಉಳಿದಿರ್ತಕ್ಕಂಥ ಯಾವುದು? MN. ಕೇವಲ ಇಲ್ಲಿ ಇಷ್ಟೇ ಇತ್ತು ಅಂದ್ರೆ ಅದು ವ್ಯಾಸ ಆಗ್ತಿತ್ತು. ಸಪೋಸ್ ಇದನ್ನ ಮತ್ತೊಂದು ತೋರಿಸ್ತಾ ಇದ್ದೀನಿ ನಾನು. ಈ ರೀತಿಯಾಗಿತ್ತು, ಕೇಂದ್ರದ ಮೂಲಕ ಹಾದು ಹೋಗಿರ್ತಕ್ಕಂಥ ಇತ್ತು ಅಂದ್ರೆ ಅದು ವ್ಯಾಸ ಆಗ್ತಿತ್ತು. ಇದು ವ್ಯಾಸ ಅಲ್ಲದೆ ವೃತ್ತವನ್ನ ದಾಟಿ ಹೋಗಿರುವುದರಿಂದ, ವೃತ್ತವನ್ನ ಎರಡು ಸಮನಾದ ಭಾಗಗಳನ್ನ ಮಾಡಿರುವುದರಿಂದ, ವೃತ್ತವನ್ನ ದಾಟಿ ಹೋಗಿರುವುದರಿಂದ ಇದನ್ನು ವೃತ್ತ ಛೇದಕ ಅಂತ ಕೇಳ್ತಾರೆ. ಪ್ರಶ್ನೆಯಲ್ಲಿ ಕೇಳಿರುವುದು ವೃತ್ತ ಛೇದಕ ಅಂದ್ರೆ ಎರಡು ವೃತ್ತದ ಮೇಲಿನ ಎರಡು ಬಿಂದುಗಳ ಮೂಲಕ ಹಾದು ಹೋಗಿರುವಂತದ್ದು ವೃತ್ತ ಛೇದಕ. ಅದೇ ಇಷ್ಟೇ ಇತ್ತು ಅಂತಂದ್ರೆ ಇದಕ್ಕೆ ನಾವು ವ್ಯಾಸ ಅಂತ ಕರಿತೇವೆ, ಕೇಂದ್ರದ ಮೂಲಕ ಹೋಗಿತ್ತಂದ್ರೆ. ಇಲ್ಲ ಅಂದ್ರೆ ಇದಕ್ಕೆ ಜ ಅಂತ ಕರಿತಿದ್ದೇವೆ. ಈ ರೀತಿಯಾಗಿ ಹೋಗಿತ್ತಂದ್ರೆ ಇದನ್ನ ಜ ಅಂತೀವಿ. ಹಾಗಾಗಿ ಇಲ್ಲಿ ಕೇಂದ್ರದ ಮೂಲಕ ಹಾದು ಹೋದರೂ ಕೂಡ ವೃತ್ತವನ್ನ ಛೇದಿಸಿದೆ, ಎರಡು ಬಿಂದುಗಳಲ್ಲಿ ಛೇದಿಸಿರುವುದರಿಂದ ಇದಕ್ಕೆ ನಾವು ವೃತ್ತ ಛೇದಕ ಅಂತ ಕರಿತೀವಿ. ಸರಿಯಾದ ಉತ್ತರ ಯಾವುದು? MN ಅನ್ನುವಂತ ಉತ್ತರ ಸರಿಯಾದಂತ ಉತ್ತರ. ಇನ್ನ ಪ್ರಶ್ನೆ ಸಂಖ್ಯೆ 6 ನೇರವಾದಂತಹ ಪ್ರಶ್ನೆ ಇದೆ. ಕೇವಲ ಸೂತ್ರಗಳನ್ನ ತಾವು ಬಾಹ್ಯಟ ಮಾಡಿದ್ರೆ, ಸೂತ್ರಗಳನ್ನ ನೆನಪಿಟ್ಟಿದ್ದೆ ಆದ್ರೆ ನೀವು 2-3 ಅಂಕಗಳನ್ನ ಸೂತ್ರದಲ್ಲಿ ಈ ಒಂದು 16 ಅಂಕಗಳಲ್ಲಿ ಎರಡು ಸೂತ್ರಗಳು ಕನಿಷ್ಠ ಕೇಳ್ತಾ ಇರ್ತಾರೆ. ಇಲ್ಲಿ ಪಾದದ ತ್ರಿಜ್ಯಗಳು R1 ಮತ್ತು R2 ಆಗಿರುವ ಹಾಗೂ ಎತ್ತರ ಹೆಚ್ಚಾಗಿರುವ ಶಂಕುವಿನ ಭಿನ್ನಕದ ಘನಫಲ. ಶಂಕುವಿನ ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ಶಂಕುವನ್ನ ಅದರ ಭಿನ್ನಕವನ್ನ ಇಲ್ಲಿ ಕೊಟ್ಟಿರ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಶಂಕುವಿನ ಭಿನ್ನಕದ ಘನಫಲ ಕಂಡುಹಿಡಿಯುವ ಸೂತ್ರ ಇದು ಒಂದು R1 ಆದ್ರೆ ಇದು R2 ಆಗಿರುತ್ತೆ ತ್ರಿಜ್ಯ, ಮತ್ತು ಇದು ಎತ್ತರ, ನೇರ ಎತ್ತರ ಆಗಿರುತ್ತೆ. ಇದರ ಸೂತ್ರ ಏನಿದೆ, ಇಲ್ಲಿ ಬರೀ ನಾವು ಸೂತ್ರ ಹೆಂಗ್ ಬರೀತೀವಿ ಅಂದ್ರೆ 1/3 ಕಾಮನ್ ಆಗಿ ಬರೆಯುವಂತದ್ದು 1/3 into pi h into bracket R1 square plus R2 square plus R1 into R2 square plus R1 into R2 ಅಂತ ಬರೀತಿದ್ದೆವು. ಅದನ್ನೇ ಸ್ವಲ್ಪ ಕನ್ಫ್ಯೂಸ್ ಮಾಡೋ ಸಲುವಾಗಿ ಎಚ್ ಅನ್ನ ತೆಗೆದು ಈ ಕಡೆ ಲಾಸ್ಟಿಗೆ ಬರೆದಿದ್ದಾರೆ, ಇಲ್ಲಿ ಬಿಟ್ಟಿದ್ದಾರೆ ಎಚ್ ಅನ್ನ, ಇ ನ ಬರೆದಿದ್ದಾರೆ. ಅಂತದ್ದು ಯಾವುದು? ಸಿ ಇದು ಸರಿಯಾದ ಉತ್ತರ 1/3 pi into h bracket R1 square plus R2 square plus R1 into R2 ಅನ್ನುವಂತ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಇವು ಸಮಾಂತರ ಶ್ರೇಣಿಗಳಿದ್ದರೆ ಎಕ್ಸ್ ನ ಬೆಲೆ, ಇದು ಫಸ್ಟ್ ಇಂದ ಸ್ಮಾಲ್ ಎ, ಮಧ್ಯದಲ್ಲಿರ್ತಕ್ಕಂಥ ಕ್ಯಾಪ್ ಸಮಾಂತರ ಮಾಧ್ಯ ಅಂತ ಕರಿತೀವಿ, ಕೊನೆಗಿರ್ತಕ್ಕಂಥದ್ದು ಬಿ ಅನ್ನುವಂಥ small b. Capital A equal to A plus B divide by 2 ಅಂತ ಸೂತ್ರ ಇದೆ. ಸ್ಮಾಲ್ ಎ ಅಂದ್ರೆ 2, ಸ್ಮಾಲ್ ಬಿ ಅಂದ್ರೆ 26 ಡಿವೈಡ್ ಬೈ 2, 26 2 28 ಭಾಗಿಲೆ 2 ಅಂದ್ರೆ 14. ಸಮಾಂತರ ಮಾಧ್ಯ ಇದೆ, ಸಮಾಂತರ ಶ್ರೇಣಿಯಲ್ಲಿದ್ದಾಗ ಮಧ್ಯದ ಬೆಲೆಯನ್ನು ಕಂಡುಹಿಡಿಯಬೇಕಾಗಿತ್ತಂದ್ರೆ ಕೊನೆಯ ಎರಡು ಪದಗಳನ್ನ ಫಸ್ಟ್ ಮತ್ತು ಥರ್ಡ್ ಪದಗಳನ್ನ ಕೂಡಿಸಿ ಎರಡರಿಂದ ಭಾಗಿಸಿದಾಗ ಬರುವಂತಹ ಉತ್ತರ ಅದು ಎಕ್ಸ್ ನ ಬೆಲೆ ಆಗಿರುತ್ತದೆ ಇಲ್ಲಿ, ಅಥವಾ ಸಮಾಂತರ ಮಾಧ್ಯ ಆಗಿರುತ್ತದೆ. ಹಾಗಾಗಿ ಅದರ ಉತ್ತರ 14 ಅನ್ನುವಂಥದ್ದು. ಎಂಟನೇ ಪ್ರಶ್ನೆ ನೋಡಿ, tan 90 minus theta is equal to √3 ಕೊಟ್ಟರೆ ಕಾಟ್ ಥೀಟಾ ಬೆಲೆ ಕೇಳಿದ್ದಾರೆ. Tan 90 minus theta ಅಂದ್ರೆ cot theta, tan 90 minus theta ಅಂದ್ರೆ cot theta, cot theta is equal to ಎಷ್ಟಾಯ್ತು? √3 ಆಯ್ತು. ಹಾಗಾಗಿ ಅದರ ಉತ್ತರ √3 ಅನ್ನುವಂತಹ ಉತ್ತರ ಸರಿಯಾದಂತಹ ಉತ್ತರ. ಇದು ಆಬ್ಜೆಕ್ಟಿವ್ ಟೈಪ್ ಗಳನ್ನು ಮುಗಿಯಿತು. ಇನ್ನು ಒಂದು ಅಂಕದಲ್ಲಿ ಉತ್ತರಿಸುವಂತಹ ನೇರ ಉತ್ತರಕ್ಕೆ ಪೂರ್ಣ ಅಂಕಗಳನ್ನು ನೀಡುವುದು ಅಂತ ಕೇಳಿದರೆ ಡೈರೆಕ್ಟ್ ಆಗಿ ಆನ್ಸರ್ ಬರೆದ್ರು ಕೂಡ ಪೂರ್ಣ ಅಂಕಗಳನ್ನು ಕೊಡಿ ಅಂತ ಹೇಳಿದರೆ, ಚಿತ್ರದಲ್ಲಿ AD ಮತ್ತು ABC ಗಳು ಸಮರೂಪಿಗಳಾದರೆ BD ಮತ್ತು BC, D ಮತ್ತು BC ಗಳ ಅನುಪಾತ 2:3 ಆದರೆ ಇವೆರಡರ ವಿಸ್ತೀರ್ಣ ಅಂದ್ರೆ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವನ್ನ ಆ ಒಂದು ಪ್ರಮೇಯ ಪ್ರಕಾರ ತ್ರಿಭುಜ AD ವಿಸ್ತೀರ್ಣ ಭಾಗಿಲೆ ತ್ರಿಭುಜ ABC ವಿಸ್ತೀರ್ಣ ಈಕ್ವಲ್ ಟು DE square ಭಾಗಿಲೆ BC square ಅನ್ನುವಂಥದ್ದು. ಇದು ಎರಡು ಸ್ಕ್ವೇರ್ ಅಂದ್ರೆ 4, 3ರ ವರ್ಗ 9 ಅಂದ್ರೆ 4 / 9 ಅನ್ನುವಂತಹ ಉತ್ತರ. ಇನ್ನ ಪಾದದ ತ್ರಿಜ್ಯ ಹಾಗೂ ಎತ್ತರಗಳು ಸಮನಾಗಿರುವ ಸಿಲಿಂಡರ್ ಮತ್ತು ಶಂಕುಗಳಲ್ಲಿ ಸಿಲಿಂಡರ್ ಘನಫಲ 27 ಘನಮಾನಗಳಾದರೆ ಶಂಕುವಿನ ಘನಫಲ ಏನಾಗಿರುತ್ತೆ ಅಂದ್ರೆ ತ್ರಿಜ್ಯ ಮತ್ತು ಎತ್ತರಗಳು, ಸಿಲಿಂಡರಿನ ಮತ್ತು ಶಂಕುವಿನ ತ್ರಿಜ್ಯ ಮತ್ತು ಎತ್ತರಗಳು ಸಮನಾಗಿದ್ದಾಗ ಸಿಲಿಂಡರ್ ಘನಫಲದ ಮೂರನೇ ಒಂದು ಭಾಗವು ಶಂಕುವಿನ ಘನಫಲ ಆಗಿರುತ್ತೆ, ಅಥವಾ ಶಂಕುವಿನ ಘನಫಲದ ಮೂರರಷ್ಟು ಸಿಲಿಂಡರ್ ಘನಫಲ ಆಗಿರುತ್ತೆ. ಯಾವಾಗಂದ್ರೆ ತ್ರಿಜ್ಯ ಮತ್ತು ಎತ್ತರಗಳು ಸಮನಾಗಿದ್ದಾಗ. ಹಾಗಾಗಿ ಶಂಕುವಿನ ಘನಫಲ ಏನಾಗಿರುತ್ತೆ? 1/3 ಆಫ್ ಸಿಲಿಂಡರಿನ ಘನಫಲ, ಸಿಲಿಂಡರ್ ಘನಫಲದ ಮೂರನೇ ಒಂದು ಭಾಗ ಆಗಿರುತ್ತೆ. ಆಗ 1/3 1/3 ಇಂಟು 27. ಸಿಲಿಂಡರ್ ಘನಫಲವನ್ನು ಈಗಾಗಲೇ ಕೊಟ್ಟಿದ್ದಾರೆ. 9 ಒಂದ್ಲೆ 3 ಒಂದ್ಲೆ 3 9 27 9 ಘನಮಾನಗಳು ಅನ್ನುವಂತ ಉತ್ತರ. ಇನ್ನು 11ನೇ ಪ್ರಶ್ನೆ, 200 2ರ ಘಾತ m into 5ರ ಘಾತ n ಆದ್ರೆ m ಮತ್ತು n ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ 2 ಇಂಟು 100 200, 2 50 100, 2 25 50, 5 5 25 ಅಂದ್ರೆ ಇಲ್ಲಿ ಎಷ್ಟು ಬಂದಿದೆ ಅಂತಂದ್ರೆ 2 ಇಂಟು 2 ಇಂಟು 2 ಅಂದ್ರೆ 2 to the power of 3 ಇದೆ. 2 3 ಇವೆ, 5 ಎಷ್ಟಿವೆ? 2 ಇವೆ. ಹಾಗಾದ್ರೆ 2 ಮತ್ತು 5 ಸೇಮ್ ಇದೆ ಇಲ್ಲಿ. ಘಾತ m ಮತ್ತು n ಅಂದ್ರೆ m ಅಂದ್ರೆ 3, n ಅಂದ್ರೆ 2 ಅನ್ನುವಂತಹ ಉತ್ತರ. ಇನ್ನು 12ನೇ ಪ್ರಶ್ನೆ, 2x minus 3y plus 4 is equal to 0 ಮತ್ತು 3x plus 5y plus 8 is equal to 0 ಈ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಪರಿಹಾರಗಳ ಸಂಖ್ಯೆ ಅಂದ ತಕ್ಷಣ a1 by a2 ಅಂದ್ರೆ ಇಲ್ಲಿ 2 divided by 3, a1 by a2 2 divided by 3, b1 by b2 minus 3 by 5, c1 by c2 4 by 8 ಅಂದ್ರೆ 1 by 2 ಅಂತ ಅರ್ಥ ಇದು. ಛೇದವನ್ನು ನೋಡಿದಾಗ 1 by 2 ನೋಡಿ, a1 by a2 is not equals to b1 by ಭಾಗಿಲೆ b2 ಅಂತ ಬಂದಿದೆ. ಮೊದಲನೇದೇ ಬಂದಿದೆ ಇದು. ನಮಗೆ ಒಟ್ಟು ಮೂರು ಬರ್ತವೆ. ಇದು ಒಂದನೇದು a1 by a2 is not equals to b1 by b2. ಇದು a1 by a2 ಸಮನಾಗಿದೆ b1 by b2 ಸಮನಾಗಿದೆ c1 by c2 ಅನ್ನುವಂಥದ್ದು. ಇದು ಒಂದು ರೀತಿ c1 by c2. ಇನ್ನೊಂದು a1 by a2 ಸಮನಾಗಿದೆ b1 by b2 ಸಮನಾಗಿಲ್ಲ c1. ಮೂರು ರೀತಿಯ ಅನುಪಾತಗಳನ್ನು ನಾವು ನೋಡ್ತೀವಿ. ಆ ಮೂರು ರೀತಿಯ ಅನುಪಾತಗಳಲ್ಲಿ ಇದು ಒಂದನೇ ಅನುಪಾತ ಏನಿದೆ ಅಂದ್ರೆ a1 by a2 is not equals to b1 by b2 ಇದ್ದಾಗ ಒಂದು ಅಥವಾ ಅನನ್ಯ ಪರಿಹಾರವನ್ನ, ಆ ಸಮೀಕರಣಗಳ ಜೋಡಿಗಳು ಒಂದು ಅಥವಾ ಅನನ್ಯ ಪರಿಹಾರವನ್ನು ಹೊಂದಿರುತ್ತದೆ. ಈ ರೀತಿಯಾದಂತಹ ಅನುಪಾತವನ್ನು ಇದ್ದಾಗ ಅಪರಿಮಿತ, ಯಾಕಂದ್ರೆ ರೇಖೆಗಳು ಅವು ಒಂದಕ್ಕೊಂದು ಐಕ್ಯವಾಗಿರುವುದರಿಂದ ಅಪರಿಮಿತ ಜೋಡಿ, ಅಪರಿಮಿತ ಪರಿಹಾರಗಳನ್ನು ಹೊಂದಿರುತ್ತವೆ. ಈ ರೀತಿಯಾಗಿ ಬಂದಾಗ ರೇಖೆಗಳು ಸಮಾಂತರ ಆಗಿರುವುದರಿಂದ ಇಲ್ಲಿ ಯಾವುದೇ ಪರಿಹಾರವನ್ನು ಇಲ್ಲಿ ಹೊಂದಿರುವುದಿಲ್ಲ. ಹೀಗಾಗಿ ಮೂರು ಅನುಪಾತಗಳನ್ನು ನೆನಪಿಟ್ಟಿದೆ ಆದ್ರೆ ಸರಳವಾಗಿ ಪ್ರಶ್ನೆಗೆ ಉತ್ತರವನ್ನು ಬರೆಯಬಹುದು. ಇನ್ನು 13ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ 6 ಪದಗಳ ಮೊತ್ತ ಅಂದ್ರೆ S6 ಮತ್ತು ಮೊದಲ 5 ಪದಗಳ ಮೊತ್ತ ಅಂದ್ರೆ ಅದು S5 is equal to first into S6, second into S5. ಈ ಎರಡು ಅನುಪಾತಗಳು ಅಂದ್ರೆ ಎರಡು 6 ಮತ್ತು 5ನೇ ಪದಗಳ ಮೊತ್ತವನ್ನು ಕೊಟ್ಟಿದ್ದಾರೆ. ನಮಗೆ ಏನ್ ಕೇಳಿದ್ದಾರೆ? 6ನೇ ಪದವನ್ನ ಕಂಡುಹಿಡಿಯಿರಿ. ಅಂದ್ರೆ ನಮಗೊಂದು ಸೂತ್ರ ಇದೆ, n is equal to Sn minus Sn minus 1 ಅನ್ನುವಂಥ ಸೂತ್ರ. ಹಾಗಾಗಿ ಇಲ್ಲಿ ನಾವು Sn ಅಂದ್ರೆ n ಪದಗಳ ಮೊತ್ತ ಗರಿಷ್ಠ ಯಾವ್ದಿದೆ? 6 ಇದೆಯಲ್ಲ, 6. ಇದನ್ನ S6 minus S n minus 1 6 1 ಕಳೆದ್ರೆ ಎಷ್ಟಿದು? 5 ಅಂತ. 6 ಪದಗಳ ಮೊತ್ತ 78 ಇದೆ, 5 ಪದಗಳ ಮೊತ್ತ 55 ಇದೆ. ಇದನ್ನ ಕಳೆದಾಗ ಎಷ್ಟು ಬಂತು? 23 ಬಂತು. ಇದು n ಬೆಲೆ ಎಷ್ಟಿದೆ ಇಲ್ಲಿ? 6 ಅನ್ನುವಂತ. ಅಥವಾ ಇದನ್ನ ಸಮೀಕರಣ 1 ಮತ್ತು 2 ಮಾಡ್ಕೊಂಡು ಬಿಡಿಸೋದು ಕೂಡ ಬಹಳ ಲೆಂದಿ ಆಗುತ್ತೆ ಅಂತ ಈ ಒಂದು ಸೂತ್ರವನ್ನು ಉಪಯೋಗಿಸಿದೆ ಆದ್ರೆ ಸರಳ ಇದನ್ನು ಬಿಡಿಸಬಹುದು. ಇನ್ನು 14ನೇ ಪ್ರಶ್ನೆ, P of x equal to ಈ ಬಹುಪದೋಕ್ತಿಯ ಮಹತ್ತಮ ಘಾತ. ಯಾವಾಗಲೂ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಹೇಳಬೇಕಾಗಿತ್ತಂದ್ರೆ ಕೊಟ್ಟಿರುವ ಬಹುಪದೋಕ್ತಿಯನ್ನು ಮೊದಲು ಸುಲಭ ರೂಪಕ್ಕೆ ತರಲೇಬೇಕು. ತಂದ ನಂತರ ಬರುವಂತಹ ಗರಿಷ್ಠ ಘಾತನೇ ಅದರ ಮಹತ್ತಮ ಘಾತ ಆಗಿರುತ್ತೆ ಅಥವಾ ಡಿಗ್ರಿ ಆಗಿರ್ತದೆ. ಹಾಗಾಗಿ ಇಲ್ಲಿ ಗುಣಾಕಾರ x into x square x cube, x into 3 3x, 5x square 7. ಈಗ ಚರಾಕ್ಷರ x ನ ಗರಿಷ್ಠ ಘಾತ 3 ಇದೆ, ಹಾಗಾದ್ರೆ ಇದರ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು? 3 ಅನ್ನುವಂತ ಉತ್ತರ.
ಇನ್ನು 15ನೇ ಪ್ರಶ್ನೆ, ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆ ಶೂನ್ಯವಾಗಿದ್ದಾಗ ಇಲ್ಲಿ ಮೂರು ಬರ್ತಾವ ನಾವು. ಈಗ ಡೆಲ್ಟಾ ಈ b square minus 4ac is greater than 0, b square minus 4ac is less than 0, ಆಮೇಲೆ b square minus 4ac is equals to 0 ಅನ್ನುವಂಥದ್ದು ಮೂರು ರೀತಿ ಬರ್ತಾವ. ಇಲ್ಲಿ ಶೋಧಕದ ಬೆಲೆ ಸೊನ್ನೆ ಆಗಿದ್ದಾಗ, ಶೋಧಕದ ಬೆಲೆ ಸೊನ್ನೆ ಆಗಿದ್ದಾಗ ಅದರ ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಕೇಳಿದರೆ delta is equal to b square minus 4ac equal to 0 ಆದಾಗ ಮೂಲಗಳು ವಾಸ್ತವ ಮತ್ತು ಸಮ ಅಥವಾ ಸಮ ಮತ್ತು ವಾಸ್ತವ. ಜೀರೋಗಿಂತ ಹೆಚ್ಚಿದ್ದಾಗ ಅಂದ್ರೆ ಪ್ಲಸ್ ಉತ್ತರವನ್ನು ಬಂದಾಗ ಮೂಲಗಳು ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ. ಇಲ್ಲಿ ಊಹಾ ಮೂಲಗಳು ಮೈನಸ್ ನಲ್ಲಿ ಉತ್ತರ ಬಂದ್ರೆ ಊಹಾ ಮೂಲಗಳು, ಪ್ಲಸ್ ನಲ್ಲಿ ಉತ್ತರಗಳು ಬಂದ್ರೆ ಎರಡು ಭಿನ್ನವಾದ ವಾಸ್ತವ ಮೂಲಗಳು, ಸೊನ್ನೆ ಬಂದಾಗ ಸಮ ಮತ್ತು ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ ಅನ್ನುವಂಥ ಉತ್ತರವನ್ನು ಬರೀತಕ್ಕಂಥದ್ದು. ಇನ್ನು 16ನೇ ಪ್ರಶ್ನೆ, ಒಂದು ಅಂಕದಲ್ಲಿ ಕೊನೆಯ ಪ್ರಶ್ನೆ, ಚಿತ್ರದಲ್ಲಿ ಥೀಟಾದ ಬೆಲೆ ಯಾವುದೇ ತೆಗೆದುಕೊಳ್ಳಿ ನೀವು. ಸಪೋಸ್ ಸೈನ್ ಥೀಟಾ ತೆಗೆದುಕೊಂಡಾಗ sine theta is equal to ಅಭಿಮುಖ ಬಾಹು ಭಾಗಿಲೆ ವಿಕರ್ಣ, ಅಂದ್ರೆ ಅಭಿಮುಖ ಬಾಹು 1 ವಿಕರ್ಣ 2, ಸೈನ್ ಎಷ್ಟಾದ್ರೂ 1/2 ಅಂತಂದ್ರೆ sine 30 degree, sine 0 0 sine 30 ಅಂದ್ರೆ 1/2. ನೋಡಿ sine theta is equal to 1/2, 1/2 ಬರ್ಬೇಕಾದ್ರೆ ಸೈನ್ ಎಷ್ಟು ಡಿಗ್ರಿ ಇರಬೇಕು ಅಂದ್ರೆ ಸೈನ್ 30 ಡಿಗ್ರಿ. ಹಾಗಾದ್ರೆ ಈಗ ಥೀಟಾ ಬೆಲೆ ಎಷ್ಟಾಯ್ತು ಅಂತಂಗಾಯ್ತು 30 ಡಿಗ್ರಿ. ಸೈನ್ ತಗೋರಿ, ಕಾಸ್ ತಗೋರಿ, ಟ್ಯಾನ್ ತಗೋರಿ, ಯಾವುದೇ ತ್ರಿಕೋನಮಿತಿ ಅನುಪಾತವನ್ನು ಉಪಯೋಗಿಸಿ ಥೀಟಾ ಬೆಲೆಯನ್ನು ಕೂಡ ಇಲ್ಲಿ ಯಾವುದೇ ತ್ರಿಕೋನಮಿತಿ ಅನುಪಾತವನ್ನು ಉಪಯೋಗಿಸಿ ಥೀಟಾ ಬೆಲೆಯನ್ನು ಕಂಡುಹಿಡಿಯಬಹುದು ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಎರಡು ಅಂಕದ ಪ್ರಶ್ನೆಗಳಿವೆ. ಇವುಗಳಿಗೆ ಇದರ PDF link ಅನ್ನು ಕೂಡ ತಾವು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ, ತಾವು ಅದನ್ನು ನೋಡ್ಕೊಳ್ಬಹುದು. 3 + √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಿದೆ. 3 + √2 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಊಹಿಸೋಣ. ಆಗ 3 + √2 is equal to a by p, b ಆದ್ರೂ ತಗೋರಿ, p ಭಾಗಿಲೆ q ಆದ್ರೂ ತಗೊಳ್ರಿ. ಎ ಮತ್ತು ಬಿ ಗಳು ಈ b is not equal to 0 ಸಹ ಅವಿಭಾಜ್ಯಗಳಾಗಿವೆ ಅಂತ ಬರೆದು ಈ ರೀತಿಯಾಗಿ ಇದನ್ನ ಉತ್ತರವನ್ನು ಬರೆಯುವಂತದ್ದು. ಹಾಗಾಗಿ ಇಲ್ಲಿ 3 + √2 ಮತ್ತು a - 3b ಭಾಗಿಲೆ b ಇದು ಭಾಗಲಬ್ಧ ಸಂಖ್ಯೆ ಅದ, ಆದ್ರೆ ಇದು ಅಭಾಗಲಬ್ಧ ಸಂಖ್ಯೆ ಅದ. ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳೆರಡು ಸಮನಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಒಂದು ಸಂಗತಿ ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಹಾಗಾಗಿ ಇದು ನಮ್ಮ ಊಹೆ ತಪ್ಪದ. ಅದಕ್ಕಾಗಿ 3 + √2 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿದೆ. ಇನ್ನು 18ನೇ ಪ್ರಶ್ನೆ, ಇದು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಉತ್ತರವನ್ನ ಇಲ್ಲಿ ಎರಡು ಯಾವ್ದಾದ್ರೂ ಒಂದು ಸಮನಾಗಿದ್ದಾಗ ನಾವು ಮತ್ತೊಂದು ಆ ಒಂದು ಇದಕ್ಕೆ ಗುಣಾಕಾರ ಮಾಡತಕ್ಕಂತ ಅವಶ್ಯಕತೆಯನ್ನು ಬರೋದಿಲ್ಲ.
ಇಲ್ಲಿ ನಾವು ನೇರವಾಗಿ ಅದನ್ನು ಬಿಡಿಸ್ಕೊಂಡು ಹೋಗ್ಬೋದು. ಇಲ್ಲಿ ಪ್ಲಸ್ ವೈ ಮೈನಸ್ ವೈ ಅಂದ್ರೆ 2 3 5 ಎಕ್ಸ್ ಆಯ್ತು, 8 7 15, 5 3 15, ಎಕ್ಸ್ ಬೆಲೆ 3. ಅದನ್ನ ಸಮೀಕರಣದಲ್ಲಿ ಆದೇಶಿಸಿದಾಗ ವೈ ಉತ್ತರವನ್ನು ಕೂಡ ಇಲ್ಲಿ ಬಂದು ಅಂತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳಿರ್ತವೆ. 1 5 9 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿರಿ. SN ಸೂತ್ರವನ್ನು ಹಚ್ಚಿ ಇಲ್ಲಿ ಮೊತ್ತವನ್ನು ನಾವು ಕಂಡುಹಿಡಿಯಬೇಕಾಗಿರುತ್ತೆ. ಈ ಪ್ರಶ್ನೆಗೆ ತಾವು ಪರಿಹಾರವನ್ನು ನೋಡಿಕೊಳ್ಳಿ. 20ನೇ ಪ್ರಶ್ನೆ 2x² − 3x − 1 = 0 ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಈ ಸೂತ್ರದ ಮೇಲೆ ಪ್ರತಿ ಸಲನೂ ಕೂಡ ಒಂದು ಪ್ರಶ್ನೆಯನ್ನು ಕಂಪಲ್ಸರಿ ಕೇಳೇ ಕೇಳಿರುತ್ತಾರೆ. ಚಿತ್ರದಲ್ಲಿ ಕೊಟ್ಟಿರುವ ನಕ್ಷೆಯ ಸಹಾಯದಿಂದ PQ ಬಿಂದುಗಳ ನಿರ್ದೇಶಾಂಕವನ್ನು ಕಂಡುಹಿಡಿದು PQ ಅಂದ್ರೆ ಸಿಂಪಲ್ ಆಗಿದೆ. ಇಲ್ಲಿ ಪಿ ಬಿಂದುವಿನ ನಿರ್ದೇಶಾಂಕವನ್ನು ನಾವು ಬರ್ಕೊಳ್ಬೇಕು ಮತ್ತು ಕ್ಯೂ ಬಿಂದುವಿನ ನಿರ್ದೇಶಾಂಕಗಳನ್ನು ಬರ್ಕೊಂಡು ಅವೆರಡು ಬಿಂದುಗಳ ನಡುವಿನ ದೂರ. ಪಿ ಬಿಂದುವಿನ ನಿರ್ದೇಶಾಂಕ 1 1 ಇದೆ, ಕ್ಯೂ ಬಿಂದುವಿನ ನಿರ್ದೇಶಾಂಕ 5 4 ಇದೆ, ಎಕ್ಸ್ ಬೆಲೆ 5 ವೈ ಬೆಲೆ 4. ಇವು ಬಿಂದುಗಳನ್ನು ತೆಗೆದುಕೊಂಡು PQ ಬಿಂದುಗಳ ನಡುವಿನ ದೂರ d = ಸೂತ್ರವನ್ನು ಉಪಯೋಗಿಸಬೇಕು.
ವಿಡಿಯೋವನ್ನು ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಇದರ PDF ಲಿಂಕ್ನು ಕೂಡ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.